My heart I give to you, Lord. You're much more than anything in this world. Nothing compares to you, Lord. You're the King of kings and Lord of all lords. Jesus, you're my love, my strength, my heart longs for a friend.
ಆತ್ಮನ ಫಲ ಯಾವ್ಯಾವೆಂದರೆ ಮೊದಲನೇದಾಗಿ ಪ್ರೀತಿ, ಎರಡನೇದಾಗಿ ಸಂತೋಷ. ಈ ದಿನ ಸಾರುವಂತಹ ಸಂದೇಶದಲ್ಲಿ ಪ್ರಾಮುಖ್ಯವಾಗಿ ಸಂತೋಷವನ್ನು ದೋಚಿಕೊಳ್ಳುವಂತಹ 4 ಕಳ್ಳರನ್ನು ಹಿಡಿಯಿರಿ. ಸಂತೋಷ ದೋಚಿಕೊಳ್ಳುವ 4 ಜನ ಕಳ್ಳರನ್ನು ಹಿಡೀರಿ ಅನ್ನುವುದರ ಕುರಿತಾಗಿರುತ್ತೆ. ಪ್ರಿಯ ಸಹೋದರ ಸಹೋದರಿಯರೇ, ದಯವಿಟ್ಟು ಕೇಳ್ರಿ. ನಾವು ಸಂತೋಷದಿಂದಿರಬೇಕೆಂದು, ಸಮಾಧಾನದಿಂದಿರಬೇಕೆಂದು ದೇವರು ತನ್ನ ಮಗನಾದ ಯೇಸುಕ್ರಿಸ್ತನನ್ನು ಈ ಲೋಕಕ್ಕೆ ಕಳಿಸಿದ್ದಾರೆ. ನಾವು ಮಾಡಿದ ಪಾಪಿಷ್ಟ ಕಾರ್ಯಕ್ಕಾಗಿ ನಾವು ಸಂತೋಷವನ್ನು ಕಳೆದುಕೊಂಡಿದ್ದೇವೆ. ನಾವು ಮಾಡಿರುವ ದೋಷ ಕಾರ್ಯಗಳ ನಿಮಿತ್ತ ಆನಂದವನ್ನು ಕಳೆದುಕೊಂಡಿದ್ದೇವೆ. ನಮ್ಮ ಪಾಪಗಳು ನಮಗೆ ಸಂತೋಷವಿಲ್ಲದಂತೆ ಮಾಡಿವೆ. ಹಾಗಾದರೆ ಈ ಲೋಕದಲ್ಲಿ ಯಾರು ಸಂತೋಷದಿಂದ ಜೀವಿಸಬಲ್ಲರು? ಪರಿಶುದ್ಧರಾಗಿ ಜೀವಿಸುವಂಥವರು. Who is the happiest man? Holiest man is the happiest man. ಸಂತೋಷದಿಂದ ಜೀವಿಸುವಂಥವನೇ ಪರಿಶುದ್ಧನಾಗಿ ಜೀವಿಸುತ್ತಾನೆ. ಪರಿಶುದ್ಧನಾಗಿ ಜೀವಿಸುವಂಥವನೇ ಸಂತೋಷದಿಂದ ಜೀವಿಸುತ್ತಾನೆ. ಆದರೆ ಪಾಪವು ನಮ್ಮ ಪರಿಶುದ್ಧತೆಯನ್ನು ಹಾಳು ಮಾಡುತ್ತೆ. ಪರಿಶುದ್ಧತೆ ಹಾಳಾದಾಗ ಸಂತೋಷ ದೂರವಾಗುತ್ತೆ. ಅದಕ್ಕಾಗಿಯೇ ದೇವರು ತನ್ನ ಮಗನಾದ ಯೇಸುಕ್ರಿಸ್ತನನ್ನು ಈ ಲೋಕಕ್ಕೆ ಕಳಿಸಿ ನಾವು ಮಾಡಿರುವ ಪಾಪವನ್ನೆಲ್ಲ ಕ್ಷಮಿಸಿಬಿಟ್ಟಿರುವುದಾದರೆ, ನಮ್ಮ ಪಾಪಗಳು ಕ್ಷಮಿಸಲ್ಪಟ್ಟಿರುವುದರಿಂದ ನಮಗೆ ಬರಬೇಕಾದ ಶಿಕ್ಷೆಯೆಲ್ಲ ಅಳಿಸಿ ಹಾಕಲ್ಪಡುತ್ತೆ. ನಾವು ಶಿಕ್ಷೆಯಿಂದ ಬಿಡುಗಡೆ ಹೊಂದಿರುವುದರಿಂದ ನಾವು ಸಂತೋಷದಿಂದ ಜೀವಿಸಬಲ್ಲೆವು. ಇದೇ ದೇವರ ಉದ್ದೇಶವಾಗಿದೆ. ನಾವು ಸಂತೋಷದಿಂದ ಜೀವಿಸಬೇಕಾದರೆ ನಮ್ಮ ಪಾಪಗಳು ಕ್ಷಮಿಸಲ್ಪಡಬೇಕು. ನಮ್ಮ ಪಾಪಗಳು ಕ್ಷಮಿಸಲ್ಪಡಬೇಕಾದರೆ ದೇವರೇ ಈ ಧರೆಗೆ ಇಳಿದು ಬರಬೇಕು. ಹಾಗಾಗಿ ದೇವರೇ ಈ ಲೋಕಕ್ಕೆ ಇಳಿದು ಬಂದರು. ನಿಮಗೋಸ್ಕರ ನನಗೋಸ್ಕರ ಕರ್ತನಾದ ಯೇಸು ಇಳಿದು ಬಂದಿದ್ದಾರೆ. ಆತನು ಶಿಲುಬೆಯ ಮೇಲೆ ಮಾಡಿರುವ ತ್ಯಾಗದ ನಿಮಿತ್ತ ನಿಮ್ಮ ಮೇಲೆ ನಮ್ಮ ಮೇಲಿರುವಂತಹ ಪಾಪ ಶಿಕ್ಷೆ ಅಳಿಸಿ ಹಾಕಲಾಯಿತು. ಯೇಸು ಕ್ರಿಸ್ತನಲ್ಲಿರುವವರಿಗೆ ಯಾವ ಶಿಕ್ಷೆ ಇಲ್ಲ. ಈಗ ನಿಮ್ಗೆ ಯಾವ ಶಿಕ್ಷೆ ಇಲ್ಲ. ನೀವು ಮರಣ ಹೊಂದುವುದಾದರೆ ನೇರವಾಗಿ ಪರಲೋಕಕ್ಕೆ ಹೋಗ್ತೀರಿ. ಎಷ್ಟು ದೊಡ್ಡ ಆನಂದ, ಎಷ್ಟು ದೊಡ್ಡ ಸಂತೋಷ ನೋಡಿ. ಆದರೆ ನೀವು ರಕ್ಷಿಸಲ್ಪಟ್ಟಿದ್ದಾಗ್ಯೂ ಕೂಡ ನೀವು ಹೊಂದಿಕೊಂಡಿರಬೇಕಾದ ರಕ್ಷಣೆ ಆನಂದ ನಿಮ್ಮಿಂದ ದೂರ ಮಾಡುವ ಪ್ರಯತ್ನ ಸೈತಾನನು ಮಾಡ್ತಾನೆ. 4 ಜನ ಕಳ್ಳರನ್ನು ಕಳಿಸುತ್ತಾನೆ. ಈ ಕಳ್ಳರು ಬಂದು ಮಾಡುವುದೇನೆಂದರೆ ಮೊದಲು ನಿಮಗೆ ಸಂತೋಷವಿಲ್ಲದಂತೆ ಮಾಡುತ್ತಾರೆ. ಆ ರೀತಿ ನಿಮಗೆ ಸಂತೋಷವಿಲ್ಲದಂತೆ ಮಾಡುವ ಪ್ರಕ್ರಿಯೆಯಲ್ಲಿ ಮೊದಲನೇದಾಗಿ ಸೈತಾನನು ಕಳಿಸುವ ಕಳ್ಳನು ಯಾರು ಗೊತ್ತಾ? ನಿಮ್ಮಲ್ಲಿರುವ ಸಂತೋಷ ದೋಚಿಕೊಳ್ಳುವುದಕ್ಕಾಗಿ ಕಳಿಸಲ್ಪಡುವ ಕಳ್ಳ ಯಾವುದು ಗೊತ್ತಾ ಪ್ರಿಯರೇ? ಮೊದಲನೇದಾಗಿ ಅಸಂತೃಪ್ತಿ. ಮತ್ತೆ ಅಲ್ಲಿಗೆ ಬಂದೆವು. ಏನದು? ಅಸಂತೃಪ್ತಿ. ಆದಾಮ ಹವ್ವ ಏದೇನ್ ತೋಟದಲ್ಲಿದ್ದರು. ಏದೇನ್ ತೋಟ ಸಮೃದ್ಧಿಯಿಂದ ಕೂಡಿದ ತೋಟವಾಗಿತ್ತು. ಅದರಲ್ಲಿ 4 ನದಿಗಳು ಪ್ರವಹಿಸುತ್ತಾ ಇದ್ವು. ಅಂದರೆ ಅದು ಸಣ್ಣ ತೋಟವೋ? ಇಲ್ಲ ಪ್ರಿಯರೇ, ದೊಡ್ಡ ತೋಟವಾಗಿತ್ತು. ಅದು ಸುವಿಸ್ತಾರವಾದಂತಹ ಸಾವಿರಾರು ಎಕರೆಯುಳ್ಳ, ಇಲ್ಲವೇ ಅದಕ್ಕಿಂತಲೂ ದೊಡ್ಡದಾಗಿರ್ಬೋದು. 4 ನದಿಗಳಂದ್ರೆ ಸಣ್ಣ ಮಾತಂತೀರ? 4 ನದಿ ಹರಿಯುವ ಅದ್ಭುತವಾದ ತೋಟ ದೇವರು ಕೊಟ್ಟು, ಅದರಲ್ಲಿ ಸಕಲ ವಿಧವಾದ ಹಣ್ಣುಗಳನ್ನು ದೇವರು ಕೊಟ್ಟು, ಎಂಜಾಯ್, ಸಂತೋಷಿಸಿರಿ, ಆನಂದಿಸಿರಿ, ಈ ಸಮೃದ್ಧಿಯನ್ನು ಅನುಭವಿಸಿರಿ ಎಂದು ಹೇಳಿದ್ರೆ ಅವರು ಎಷ್ಟೋ ಸಂತೋಷದಿಂದ ಸಮೃದ್ಧಿಯುಳ್ಳವರಾಗಿ ಜೀವಿಸುವಾಗ ದೇವರು ಒಂದು ಮಾತು ಹೇಳ್ತಾರೆ, ನೀವು ಎಲ್ಲಾ ಹಣ್ಣನ್ನು ತಿನ್ನಿರಿ, ಒಂದು ಹಣ್ಣನ್ನು ತಿನ್ನಬೇಡಿರಿ. ಆ ಒಂದು ಹಣ್ಣನ್ನು ತಿನ್ನಬೇಡಿರಿ. ಆ ಒಂದು ಹಣ್ಣನ್ನು ತಿಂದಿದ್ದೇ ಆದರೆ ಆಜ್ಞೆ ಅತಿಕ್ರಮಿಸುವಂತದ್ದಾಗಿದೆ, ಅದೇ ಪಾಪವಾಗಿರುತ್ತೆ. ಆ ಪಾಪ ನಿಮಗೆ ಮರಣವನ್ನು ತರುತ್ತದೆ ಎಂದು ದೇವರು ಹೇಳಿದಾಗ ಯಾವುದನ್ನು ದೇವರು ಬೇಡ ಎಂದಿದ್ದರೋ ಅದೇನೋ ಹವ್ವಳಿಗೆ ಅನಿಸಿತ್ತು, ದೇವರು ನನಗೆ ಬಹಳ ರೆಸ್ಟ್ರಿಕ್ಟ್ ಮಾಡ್ತಿದ್ದಾರೆಂದು, ದೇವರು ಅದೇನೋ ನನಗೆ ಕಂಡೀಷನ್ಸ್ ಹಾಕ್ತಿದ್ದಾರೆಂದು, ಇದು ಮಾಡಬೇಡ ಅದು ಮಾಡಬೇಡ ಎಂದು ಕಂಡೀಷನ್ ಹಾಕ್ತಿದ್ದಾರೆ. ಯಾಕೆ ದೇವರು ಕಂಡೀಷನ್ ಹಾಕ್ತಿದ್ದಾರೆ? ಯಾಕೆ ಅದನ್ನು ತಿನ್ನಲು ನನಗೆ ಫ್ರೀಡಮ್ ಇಲ್ಲವೋ? ಅದನ್ನು ಟೇಸ್ಟ್ ಮಾಡುವ ಫ್ರೀಡಮ್ ನನಗಿಲ್ಲವೋ? ನಿಮಗೆ ಗೊತ್ತಾ ಬೈಬಲ್ನಲ್ಲಿ ಮೊಟ್ಟ ಮೊದಲ ಫ್ರೀಡಮ್ ಫೈಟರ್ ಯಾರೆಂದು? ಯಾರು ಗೊತ್ತಾ? ಹವ್ವ. ಹವ್ವ ತಾಯಿ ಫ್ರೀಡಮ್ ಫೈಟರ್ ಆಗಿದ್ದಳು. ಎದಕ್ಕಾಗಿ ಫ್ರೀಡಮ್? ತನ್ನ ಇಷ್ಟ ಮಾಡುವುದಕ್ಕಾಗಿ ಫ್ರೀಡಮ್. ತಮ್ಮಂದಿರೇ ತಂಗಿಯಂದಿರೇ, ದಯವಿಟ್ಟು ಕೇಳ್ರಿ, ಈ ದಿನವೂ ಕೂಡ ನಮ್ಮಲ್ಲಿ ಫ್ರೀಡಮ್ ಫೈಟರ್ಸ್ ಇದ್ದಾರೆ. ಬೇಕಾದರೆ ನೋಡಿ ನೀವು. ತಾಯಿ ಮಗಳಿಗೆ ಹೇಳ್ತಾಳೆ, ನೋಡು ಮಗಳೇ, ಸಾಯಂಕಾಲ 6 ಗಂಟೆ ಅನ್ನೋಷ್ಟೊತ್ತಿಗೆ ಮನೆಗೆ ಬಾ. ಯಾಕೆ ಬರಬೇಕು? ಯಾಕೆ ಏನಾಗುತ್ತೆ? 6 ಗಂಟೆ ನಂತರ ಬಂದ್ರೆ ಏನಾಗುತ್ತೆ? ಹಾಗಲ್ಲ ಮಗಳೇ, ವಯಸ್ಸಿಗೆ ಬಂದ ಮಗಳಾಗಿದೆ, ತಡ ಮಾಡಿ ಬರೋದು ಒಳ್ಳೇದಲ್ಲ. ಬಂದ್ರೆ ಏನಾಗುತ್ತೆ?
ತಂದೆ ಮಗನಿಗೆ ಹೇಳ್ತಾನೆ, ನೋಡು ಮಗನೇ, ನೀನು ಕಾಲೇಜಿನಿಂದ ತಡ ಮಾಡಿ ಬರ್ತಾ ಇದ್ದಿ, ಬೇಗ ಬಾ ಅಂದಾಗ, ಏನ್ ಡ್ಯಾಡಿ ಕಂಡೀಷನ್ ಆಗ್ತಾ ಇದ್ದಿ? ಮಗನು ತಂದೆಗೆ, ಡ್ಯಾಡಿ 650 ರೂಪಾಯಿ ಟ್ಯೂಷನ್ ಫೀಸ್ ಕೊಡ್ರಿ ಅಂದಾಗ, ಮಗನೇ 650 ಕೇಳಿದಿ, 700 ರೂಪಾಯಿ ಕೊಡ್ತಿದ್ದೇನೆ, ಉಳಿದ 50 ರೂಪಾಯಿ ಜಾಗ್ರತೆಯಿಂದ ಹಿಂತಿರುಗಿತಾ ಅಂದಾಗ, ನೀನು ಕೊಡುವ 50 ರೂಪಾಯಿಗೆ ನನಗೆ ಮತ್ತೆ ಕಂಡೀಷನ್ ಹಾಕ್ತೀಯ ಡ್ಯಾಡಿ, ಲೆಕ್ಕ ತೋರಿಸಬೇಕಾ? ಇದೇನು ಡ್ಯಾಡಿ ನನ್ನ ಮೇಲೆ ನಿನಗೆ ನಂಬಿಕೆ ಇಲ್ಲವೋ? ಈ ದಿನ ಚಿಕ್ಕ ಮಕ್ಕಳ ಮೊದಲುಗೊಂಡು ದೊಡ್ಡವರ ತನಕ ಎದಕ್ಕಾಗಿ ಫೈಟ್ ಮಾಡ್ತಿದ್ದಾರೆ ಗೊತ್ತಾ? ನನ್ನಿಷ್ಟ ನಾನು ಮಾಡಿದ್ರೆ ನಿಮಗೇನು ಕಷ್ಟ ಎನ್ನುವಂಥದ್ದಾಗಿದೆ ಫೈಟ್. ದಯವಿಟ್ಟು ಕೇಳಿ ಪ್ರಿಯರೇ, ಮನುಷ್ಯ ಯಾವಾಗ ತನ್ನ ಇಷ್ಟ ಮಾಡಬೇಕೆಂದು ಇಷ್ಟಪಡುತ್ತಾನೋ ತನ್ನ ಸ್ವಂತ ಕೈಯಾರೆ ಕಷ್ಟಗಳನ್ನು ತಂದುಕೊಳ್ಳುತ್ತಾನೆ. ವಾಸ್ತವದಲ್ಲಿ ಮನುಷ್ಯನಿಗೆ ದೇವರು ಸೃಷ್ಟಿಸಿರೋದು ತನ್ನ ಇಷ್ಟಾನುಸಾರವಾಗಿ ಜೀವಿಸುವುದಕ್ಕೋಸ್ಕರ ಅಲ್ಲ ಪ್ರಿಯರೇ. ಮನುಷ್ಯನಿಗೆ ದೇವರು ಸೃಷ್ಟಿಸಿರೋದು ದೇವರ ಇಷ್ಟಾನುಸಾರವಾಗಿ ಮನುಷ್ಯ ಜೀವಿಸುವುದಕ್ಕಾಗಿ. ಒಂದು ರಿಮೋಟ್ ಕಾರನ್ನು ತಯಾರು ಮಾಡಿದಾಗ ಸಾಧಾರಣವಾಗಿ ಆ ರಿಮೋಟ್ ಕಾರು ನೀವು ಲೆಫ್ಟ್ ಅಂದ್ರೆ ಲೆಫ್ಟ್ಗೆ ಹೋಗುತ್ತೆ, ರೈಟ್ ಅಂದ್ರೆ ರೈಟ್ಗೆ ಹೋಗುತ್ತೆ. ಅದಕ್ಕೋಸ್ಕರವೇ ಅದನ್ನು ತಯಾರು ಮಾಡಿದ್ದಾರೆ. ನೀವು ಲೆಫ್ಟ್ ಅಂದ್ರೆ ಅದು ರೈಟ್ಗೆ ಹೋಗುತ್ತೆ, ನೀವು ಹಿಂದಕ್ಕಂದ್ರೆ ಅದು ಮುಂದಕ್ಕೆ ಹೋಗುತ್ತೆ. ಆಗ ಅದು ನಿಮಗೆ ಯಾವ ಸಂತೋಷ ಕೊಡಲ್ಲ. ಒಂದು ಟಿವಿ ಇದೆ ಅಂದ್ಕೊಳ್ಳಿ, ಆ ಟಿವಿಯಲ್ಲಿ ನೀವು ಯಾವ ಬಟನ್ ಪ್ರೆಸ್ ಮಾಡ್ತೀರೋ ಆ ಟಿವಿ ಚಾನಲ್ ಬರಬೇಕು ಎಂಬುದಾಗಿ ಆಸೆ ಪಡ್ತೀರಿ. ಆದರೆ ನೀವು ಪ್ರೆಸ್ ಮಾಡುವ ಬಟನ್ ಒಂದು, ಅಲ್ಲಿ ಬರುವ ಪ್ರೋಗ್ರಾಮ್ ಮತ್ತೊಂದು. ಆಗ ನಿಮಗೆ ಹೇಗನ್ನಿಸುತ್ತೆ? ಸಿಟ್ಟು ಬರುತ್ತೆ. ನೀವು ನಿಮ್ಮ ಕಾರಲ್ಲಿ ಕೂತ್ಕೊಂಡು ಆ ಕಾರ್ ಡ್ರೈವ್ ಮಾಡುವಾಗ ಲೆಫ್ಟ್ ತಿರುಗಿಸಿದ್ರೆ ಲೆಫ್ಟ್ಗೆ ತಿರುಗಬೇಕು, ರೈಟ್ ತಿರುಗಿಸಿದ್ರೆ ರೈಟ್ಗೆ ತಿರುಗಬೇಕು. ನೀವು ಲೆಫ್ಟ್ ತಿರುಗಿಸಿದ್ರೆ ಅದು ರೈಟ್ ಟರ್ನ್ ಆಗುತ್ತೆ, ಬ್ರೇಕ್ ಹಾಕಿದ್ರೇನೋ ಮುಂದೆ ಹೋಗುತ್ತೆ, ಮುಂದಕ್ಕೆ ಓಡಿಸೋಣ ಅಂದ್ರೆ ಬ್ರೇಕ್ ಹಾಕುತ್ತೆ. ಅಂತಹ ಕಾರಲ್ಲಿ ನೀವು ಕೂತ್ಕೊಳ್ತೀರಾ? ನೀವು ಒಂದು ಕಾರ್ ಕೊಂಡುಕೊಂಡಾಗ ಆ ಕಾರ್ ನಿಮಗೆ ಅಧೀನವಾಗಿರಬೇಕೆಂಬುದು ನಿಮ್ಮ ಆಸೆ ಆಗಿರುತ್ತೆ. ನೀವು ಒಂದು ಬೈಕ್ ಕೊಂಡುಕೊಂಡಾಗ ಆ ಬೈಕ್ ನಿಮಗೆ ಅಧೀನವಾಗಿರಬೇಕೆಂದು ನಿಮಗೆ ಆಸೆ ಇರುತ್ತೆ. ನೀವೊಂದು ಟಿವಿ ಕೊಂಡುಕೊಂಡಾಗ ನಿಮಗಿರುವಂತಹ ಒಂದು ಬಯಕೆ ಏನೆಂದರೆ ನೀವು ಯಾವ ಚಾನಲ್ ಹಾಕಿದ್ರೆ ಆ ಚಾನಲ್ ಬರಬೇಕು. ಹಾಗೆಯೇ ದೇವರು ನಿಮ್ಮನ್ನು ನನ್ನನ್ನು ತನ್ನ ಅಮೂಲ್ಯವಾದ ರಕ್ತವನ್ನು ಸುರಿಸಿ ಕೊಂಡುಕೊಂಡಾಗ ಆತನಿಗಿರುವ ಆಸೆ ಏನೆಂದರೆ ನಾವು ಆತನಿಗೆ ಅಧೀನರಾಗಿರಬೇಕು, ದೇವರ ವಿರುದ್ಧ ತಿರುಗಿ ಬೀಳುವಂಥದ್ದಲ್ಲ. ಆದರೆ ಆ ದಿನ ಹವ್ವ ತಿರುಗಿ ಬಿದ್ದಳು. ಯಾಕೆ? ಏನಾಗುತ್ತೆ ಆ ಹಣ್ಣು ತಿಂದ್ರೆ? ಒಮ್ಮೆ ಹವ್ವಳಿಗೆ ಕೇಳೋಣ, ಹವ್ವ ಸ್ವಲ್ಪ ಇರು, ದೇವರು ನಿನಗೇನು ಹೇಳಿದ್ದಾರೆ? ಏನಂದಿದ್ದಾರೆ? ಎಲ್ಲಾ ಹಣ್ಣನ್ನು ತಿನ್ನು ಅಂದಿದ್ದಾರೆ. ಹೌದಾ? ಮತ್ತೆ ಒಂದೇ ಒಂದು ಹಣ್ಣು ತಿನ್ನಬೇಡ ಅಂದಿದ್ದಾರೆ. ಮತ್ಯಾವ ಮಾಯಾರೋಗ ಇದೆ ನಿನಗೆ? ನಿನಗೆ ಯಾವ ಮಾಯಾರೋಗ ಇದೆ? ಎಲ್ಲಾ ಹಣ್ಣನ್ನು ತಿನ್ನಬೇಡ ಅಂದಿದ್ದಾರೆ, ಒಂದೇ ಹಣ್ಣು ತಿನ್ನೋ ಅಂದಿದ್ದಾರೆ. ಅಂದಿದ್ರೆ ಅರ್ಥ ಇರ್ತಾಯಿತ್ತು. ಯಾಕೆಂದ್ರೆ ಎಲ್ಲಾ ಹಣ್ಣು ಕಣ್ಮುಂದೆ ಕಾಣಿಸುತ್ತಾ ಇದ್ದಾಗ ತಿನ್ನಬೇಡ ಅಂದಿದ್ದಾರೆ, ಒಂದೇ ಒಂದು ಹಣ್ಣು ತಿನ್ನು ಅಂದಿದ್ದಾರೆ. ಬ್ರೇಕ್ಫಾಸ್ಟ್ ಅದೇ ಅಂತೆ, ಲಂಚ್ ಅದೇ ಅಂತೆ, ಡಿನ್ನರ್ ಅದೇ ಅಂತೆ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ ಒಂದೇ ಹಣ್ಣು ತಿನ್ನಬೇಕಂತೆ. ಒಮ್ಮೆ ಅರ್ಥ ಮಾಡಿಕೊಳ್ಳಿರಿ ಸತೀಶಣ್ಣ, ಹೌದೋ ಅಲ್ಲವೋ? ಅರ್ಥ ಮಾಡಿಕೊಳ್ಳಬೇಕಲ್ಲವೋ?
ಆದರೆ ದೇವರು ಎಲ್ಲಾ ಹಣ್ಣನ್ನು ತಿನ್ನಲಿಕ್ಕೆ ಹೇಳಿ ಒಂದೇ ಒಂದು ಹಣ್ಣು ತಿನ್ನಬೇಡ ಅಂದ್ರೆ ಅವಳಿಗೇನುಂಟಾಯ್ತು ಗೊತ್ತಾ? ಅಸಂತೃಪ್ತಿ. ಏನದು? ಡಿಸ್ಸ್ಯಾಟಿಸ್ಫ್ಯಾಕ್ಷನ್. ಎಲ್ಲಿದೆ ಸ್ಯಾಟಿಸ್ಫ್ಯಾಕ್ಷನ್? ದೇವರು 99 ಹಣ್ಣು ತಿನ್ನಲಿಕ್ಕೆ ಹೇಳಿದ್ದಾರೆ, ಸ್ಯಾಟಿಸ್ಫೈ ಆಗಿರ್ಬೇಕಲ್ಲವೇ? ಸ್ಯಾಟಿಸ್ಫೈ ಆಗಲಿಲ್ಲ, ಅಸಂತೃಪ್ತಿ. ಸಹೋದರ ಸಹೋದರಿಯರೇ, ಈ ದಿನ ಮನುಷ್ಯರಿಗೆ ಹಿಡಿದು ಪೀಡಿಸುತ್ತಾ ಇರುವಂತಹ ಮಾಯೆ ರೋಗ ಯಾವುದಾದರೂ ಇರುವುದಾದರೆ ಯಾವುದು ಗೊತ್ತಾ? ಅಸಂತೃಪ್ತಿ. ಆ ಅಸಂತೃಪ್ತಿ ನಿಮ್ಮೊಳಗೆ ಇರುವವರೆಗೂ ನಿಮ್ಮ ಜೀವಿತ ಕಾಲವೆಲ್ಲ ನೀವು ಸಂತೋಷವಾಗಿರಲು ಸಾಧ್ಯವೇ ಇರಲ್ಲ. ಎರಡನೇದು, ಅಸಂತೃಪ್ತಿಗಿರುವ ಪ್ರಧಾನ ಕಾರಣವೇನೆಂದರೆ, ಹೇಳ್ತೇನೆ ಕೇಳಿ, ನೀವು ಇತರರೊಂದಿಗೆ ಹೋಲಿಸಿಕೊಳ್ಳುವುದು. ಹೋಲಿಸಿಕೊಳ್ಳಬೇಡಿರಿ. ಮಾತ್ರವಲ್ಲ, ನಿಮ್ಮ ಜೀವಿತದಲ್ಲಿ ನೀವು ಸಂತೋಷದಿಂದಿರಬೇಕಾದರೆ ಯಾವಾಗಲೂ ನೀವು ನಿಮಗಿಂತಲೂ ದೀನ ಸ್ಥಿತಿಯಲ್ಲಿರುವವರೊಂದಿಗೆ ಹೋಲಿಸಿಕೊಳ್ಳಿರಿ. ನಿಮಗಿಂತಲೂ ಉನ್ನತ ಸ್ಥಿತಿಯಲ್ಲಿದ್ದವರೊಂದಿಗೆ ಹೋಲಿಸಿಕೊಳ್ಳುವುದಾದರೆ ಅಸಂತೃಪ್ತಿ ಆವರಿಸುತ್ತೆ. ನಿಮಗೆ ಯಾವುದು ಅವಶ್ಯಕತೆಯಾಗಿದೆಯೋ ಖಚಿತವಾಗಿ ದೇವರು ನಿಮ್ಮ ಅವಶ್ಯಕತೆ ತೀರಿಸ್ತಾರೆ. ನಿಮ್ಮ ಕೋರಿಕೆಗಳನ್ನು ಮಾತ್ರ ದೇವರು ಎಂದಿಗೂ ತೀರಿಸೋದಿಲ್ಲ. ಅವನಿಗೆ ಬೈಕ್ ಇದೆ, ನನಗಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು, ನಿನಗಿದ್ರೆ ಚೆನ್ನಾಗಿರ್ತಾ ಇತ್ತು ಎಂಬ ಈ ಆಲೋಚನೆ ನಿಮಗೆ ಹೇಗೆ ಬಂತು? ಬೇರೆಯವನ ಬೈಕ್ ನೋಡಿದಾಗ ಬಂತು. ಅವನಿಗೆ ಆ ಬೈಕ್ ಇದೆ, ಅಂತಹ ಬೈಕ್ ನನಗಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು. ಅವನಿಗೆ ಆ ಕಾರ್ ಇದೆ, ಅಂತಹ ಕಾರ್ ನನಗಿದ್ರೆ ಎಷ್ಟು ಚೆನ್ನಾಗಿತ್ತು. ಅವರಿಗೆ 3 ಅಂತಸ್ತು ಬಿಲ್ಡಿಂಗ್ ಇದೆ, ನಮಗಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು. ಅಂದರೆ ಈ ರೀತಿಯಾಗಿ ಬಂದ ಆ ಕೋರಿಕೆ ಸ್ವತಃ ನಿಮಗಿರುವ ಅವಶ್ಯಕತೆಯ ಮೇರೆಗೆ ಬಂದಿತೋ ಅಥವಾ ಬೇರೆಯವರನ್ನು ನೋಡಿದಾಗ ಬಂದಿತೋ ಹೇಳ್ರಿ. ಬೇರೆ ಯಾರನ್ನೋ ನೋಡಿದಾಗ ಬಂತು ಆ ಕೋರಿಕೆ. ದಯವಿಟ್ಟು ಕೇಳ್ರಿ, ಬೇರೆಯವರನ್ನು ನೋಡಿದಾಗ ಬಂದ ಕೋರಿಕೆ ವಾಸ್ತವದಲ್ಲಿ ಅದು ನಿಮಗೆ ಅವಶ್ಯಕತೆಯೇ ಇಲ್ಲ. ನಮ್ಮ ಜೀವಿತದಲ್ಲಿ ಸಾಧಾರಣವಾಗಿ ಬರುವಂತಹ ಕೋರಿಕೆಗಳು ಇತರರನ್ನು ನೋಡುವಾಗ ಬರುತ್ತವೆ, ಇತರರನ್ನು ಹೋಲಿಸಿಕೊಳ್ಳುವಾಗ ಬರ್ತವೆ. ಹೋಲಿಸಿಕೊಳ್ಳಬೇಡಿರಿ. ಇತರರೊಂದಿಗೆ ಹೋಲಿಸಿಕೊಂಡು ನಿಮ್ಮ ಸಂಸಾರ ಹಾಳು ಮಾಡಿಕೊಳ್ಳಬಾರದು. ಗಂಡ ಮನೆಗೆ ಬರುವಾಗ ಒಬ್ಬ ಹೆಂಡತಿ ಜಗಳವಾಡ್ತಾಳೆ, ಎದಕ್ಕಾಗಿ ಗೊತ್ತಾ? ನೀವು ಇದ್ರೆ ಕೆಲಸಕ್ಕೆ ಬರದವರು, ಆ ಪಕ್ಕದ ಮನೆಯವರನ್ನು ನೋಡ್ರಿ, ಎಷ್ಟು ಒಳ್ಳೆ ಸೀರೆ ತನ್ನ ಹೆಂಡತಿಗೆ ಕೊಡಿಸಿದ್ದಾರೆ ನೋಡಿ. ಈಗ ನಿನಗೇನ್ ಬೇಕು ಹೇಳ್ಕಣೆ, ಸಾಯಂಕಾಲ ನೀವು ಬರುವಾಗ ಸೀರೆ ಕೊಂಡ್ಕೊಂಡು ಬರದಿದ್ರೆ ಸರಿಯಾಗಿರೋದಿಲ್ಲ ಎಂಬ ಕಂಡೀಷನ್ ಹಾಕ್ತಾಳೆ. ಆಯ್ತು ಸರಿ ತರ್ತೇನೆ ತಕೋ, 1,000 ರೂಪಾಯಿ ಬೆಲೆಯುಳ್ಳ ಸೀರೆ ತರ್ತೇನೆ. 1,000 ರೂಪಾಯ ಯಾರಿಗೆ ಬೇಕು ಜುಜ್ಬೆ 1,000 ರೂಪಾಯಿ ಸೀರೆ? ಆ ಪಕ್ಕದ ಮನೆ ಗಂಡ 7,000 ರೂಪಾಯಿ ಸೀರೆ ತಂದಿದ್ದಾನೆ. ನಿಜವಾಗ್ಲೂ 7,000 ರೂಪಾಯಿದಿರುತ್ತಾ? ಸಹೋದರಿಯರೇ, ನೀವ್ ಹೇಳಬೇಕು, ನಿಜವಾಗ್ಲೂ 7,000ವೋ? ಪಕ್ಕದ ಮನೆಯವಳು ಬಂದು ಹೇಳ್ತಾಳೆ, ನೋಡಿದ್ಯಾಕ ನನ್ನ ಗಂಡ 7,000 ರೂಪಾಯಿ ಬೆಲೆಯುಳ್ಳ ಸೀರೆ ತಂದಿದ್ದಾರೆ, ಒಂಥರ ಜಂಬ ಕೊಚ್ಕೊಳ್ತಾ ತೋರಿಸ್ತಾಳೆ. ಅದು ವಾಸ್ತವದಲ್ಲಿ 7,000 ರೂಪಾಯಿ ಬೆಲೆಯುಳ್ಳದಾಗಿರಲ್ಲ, 1,700 ರೂಪಾಯಿದಿರುತ್ತೆ. ಆದರೆ ಅದೇನೋ 17 ರೂಪಾಯಿ ಬೆಲೆಯುಳ್ಳ 700 ರೂಪಾಯಿ ಬೆಲೆಯುಳ್ಳ ಸೀರೆ ತೋರಿಸಿ 7,000 ಇದಕ್ಕೆ ಅಂತ ಹೇಳಿದ್ರೆ ಅಯ್ಯೋ ಹೌದಾ ಅಂತಾರೆ. ಹೌದಾ ಅಂತ ನೋಡುವಾಗ ಸೀರೆಯಲ್ಲಿ ನಿಮ್ಮ ಗಂಡನ ಮುಖವೇ ಕಾಣಿಸುತ್ತೆ. ನಿಮ್ಮ ಗಂಡ ಮನೆಗೆ ಬಂದ ಕೂಡಲೇ ಮನೆಯಲ್ಲಿರುವ ತಟ್ಟೆಗಳೆಲ್ಲ ಗಾಳಿಯಲ್ಲಿ ಹಾರಾಡ್ತವೆ, ಪಾತ್ರೆಗಳೆಲ್ಲ ನೆಲದ ಮೇಲೆ ಎಸೆಯುತ್ತೀರಿ. ಏನಾಯ್ತು ಕಣೇ?
ಪಕ್ಕದ ಮನೆಯವರ ಗಂಡ ನೋಡು ಏನ್ ಮಾಡಿದಾನೆ, ಏನ್ ಮಾಡಿದಾನೆ? 7,000 ಬೆಲೆಯುಳ್ಳ ಸೀರೆ ತಂದಿದ್ದಾರೆ. ನೀವು ಕೆಲಸಕ್ಕೆ ಬರ್ದವರಿದ್ದೀರಿ, ನೀವೇನ್ ಮಾಡ್ತೀರೋ ಗೊತ್ತಿಲ್ಲ, ನಾಳೆ ಸಾಯಂಕಾಲ ಬರುವಾಗ ಸೀರೆ ತರಲೇಬೇಕು. ಪಾಪ ಗಂಡ ಹೋಗ್ತಾನೆ, ಹೋಗಿ ಒಬ್ಬ ಫ್ರೆಂಡ್ಗೆ ದುಡ್ಡು ಕೇಳ್ತಾನೆ, ಅವನು ದುಡ್ಡು ಕೊಡ್ತಾನೆ, ಮನೆಗೆ ಬರುವಾಗ ಸೀರೆ ತರ್ತಾನೆ. ಪರವಾಗಿಲ್ಲಪ್ಪ, ಈ ದಿನ ನನ್ನ ಹೆಂಡತಿ ಬಹಳ ಹ್ಯಾಪಿಯಾಗಿರ್ತಾಳೆ ಅಂದ್ಕೊಂಡ. ಅಷ್ಟರಲ್ಲೇ ಎದುರುಗಡೆ ಮನೆ ಸ್ತ್ರೀ ಬಂದು, ಅಕ್ಕ ನಮ್ಮ ಮನೆಗೆ ಬನ್ನಿ ಅಕ್ಕ. ಯಾಕೆ, ಎದಕ್ಕಾಗಿ? ಮೊದಲು ನೀವು ಬನ್ನಿ ಅಕ್ಕ ಅಂದಾಗ ತಕ್ಷಣವೇ ಹೋಗುತ್ತಾಳೆ. ಒಂದು ಹೊಸ ಫ್ರಿಡ್ಜ್ ತೋರಿಸ್ತಾಳೆ, ಡಬಲ್ ಡೋರ್ ಫ್ರಿಡ್ಜ್. ಆ ಡಬಲ್ ಡೋರ್ ಫ್ರಿಡ್ಜ್ ತೋರಿಸಿ, ನೋಡಿದ್ರಾ ನನ್ನ ಗಂಡ ನನ್ನ ಬರ್ತಡೆಗೆ ಗಿಫ್ಟ್ ಕೊಟ್ಟಿದ್ದಾರೆ ಅಕ್ಕ. ಕೆಳಗೊಂದು ಡೋರು, ಮೇಲೆ ಒಂದು ಡೋರು, ಏನ್ ಮಾಡ್ತೀರಿ ಡಬಲ್ ಡೋರು? ಕೆಳಗಡೆ ಹೆಂಡತಿ, ಮೇಲ್ಗಡೆ ಗಂಡ, ಏನಾದ್ರೂ ಇರ್ಲಿಕ್ಕಾಗತ್ತಾ? ನೋಡ್ದಿ ಅಕ್ಕ, ಡಬಲ್ ಡೋರು ಡಬಲ್ ಡೋರ್ ಎಂದು ತೋರಿಸಿದಳು. ಅಷ್ಟೇ ಪ್ರಿಯರೇ, ನೋಡಿ ಮನೆಗೆ ಬರ್ತಾಳೆ. ಬರ್ಲಿ ನನ್ನ ಗಂಡ ಬರ್ಲಿ ಕಾಯ್ತಾ ಇದ್ದಳು. ಪಾಪ ಗಂಡ ಏನೋ ಸೀರೆ ಕೊಂಡ್ಕೊಳ್ತಾನೆ. ಆ ಸೀರೆಯನ್ನು ಕೊಂಡ್ಕೊಂಡು ಸಂತೋಷದಿಂದ ಮನೆಗೆ ಬಂದು ಬಾಗಿಲು ತಡ್ತಾನೆ. ಇಗೋ ನೀನ್ ಕೇಳಿರುವ ಸೀರೆ ಎಂದು ಕೊಟ್ಟರೆ ಮುಖ ಎಲ್ಲ ಬಾಡಿ ಹೋಗಿತ್ತು. ಯಾಕೆ ಕಣೆ ಹಾಗೆ ಮುಖ ಬಾಡಿಸ್ಕೊಂಡು ಕೂತ್ಕೊಂಡಿದ್ದಿ? ಸೀರೆ ಕೇಳಿದಿ, ಸೀರೆ ತಂದಿದ್ದೆ. ಯಾರಿಗ್ ಬೇಕು ನಿನ್ನ ಸೀರೆ? ಅದೇನು ಕಣೆ, ಬೆಳಗ್ಗೆ ಹೋಗುವಾಗ ಸೀರೆ ಬೇಕು ಎಂದು ಜಗಳವಾಡಿದ್ದಕ್ಕೆ ಸೀರೆ ತಂದಿದ್ದೇನೆ, ಸಾಲ ಮಾಡಿಕೊಡ ತಂದಿದ್ದೇನೆ. ಯಾರಿಗ್ ಬೇಕು ನಿನ್ನ ಸೀರೆ? ಜುಜುಬಿ ಸೀರೆ ನನಗೆ ಬೇಕಾಗಿಲ್ಲ. ಮತ್ತೆ ಏನ್ ಬೇಕು ಕಣೆ? ಬೇಸಿಗೆ ಬಂದ್ರೆ ತಣ್ಣೀರ್ಗಾಗಿ ಅವ್ರ ಮನೇಲಿ ಒಂದು ಬಾಟಲ್, ಇವ್ರ ಮನೆಯಲ್ಲಿ ಒಂದು ಬಾಟಲ್. ಅಕ್ಕ ಈ ಬಾಟಲ್ ತುಂಬಾ ನೀರು ನಿಮ್ಮ ಫ್ರಿಜ್ಜಲ್ಲಿ ಇಟ್ಕೊಳ್ಳಿ ಎಂಬುದಾಗಿ ಅವ್ರ ಫ್ರಿಜ್ಜಲ್ಲಿ ಇವ್ರ ಫ್ರಿಜ್ಜಲ್ಲಿ ಎಲ್ಲರಿಗೂ ಬೇಡಿಕೊಳ್ಬೇಕಾ? ಈಗ ಏನ್ ಬೇಕು ಕಣೆ? ಫ್ರಿಜ್ ಬೇಕೇ ಬೇಕು. ಅದೇನು ಕಣೆ, ಬೆಳಗ್ಗೆ ಸೀರೆ ಅಂದೆ, ಈಗೇನೋ ಫ್ರಿಜ್ ಅನ್ನುತ್ತಾ ಇದ್ದಿ? ಹೌದು, ನೀವೇನ್ ಮಾಡ್ತೀರೋ ಗೊತ್ತಿಲ್ಲ. ಎದುರು ಮನೆ ಗಂಡ ಎಷ್ಟು ಒಳ್ಳೆ ಡಬಲ್ ಡೋರ್ ಫ್ರಿಜ್ ತಂದಿದ್ದಾರೆ ಅಂದಾಗ ಮರುದಿವ್ಸ ಪಾಪ ಇವನೇನ್ ಮಾಡ್ಬೇಕು, ಆಯ್ತು ಸರಿ ಅಂತ ಹೇಳಿ ಇನ್ಸ್ಟಾಲ್ಮೆಂಟ್ ಮೇಲೆ ಫ್ರಿಜ್ ಕೊಂಡ್ಕೊಂಡು ಮನೆಗೆ ಬರ್ತಾ ಇದ್ದ. ಅಷ್ಟರಲ್ಲಿಯೇ ಪಕ್ಕದ ಮನೆಯವಳು ಸುಮ್ಮನೆ ಇರಬೇಕಲ್ಲವೇ, ಅಕ್ಕ ಒಮ್ಮೆ ಮನೆಗೆ ಬಾ ಅಕ್ಕ ಅಂತ ಕರ್ಕೊಂಡು ಹೋಗ್ತಾಳೆ. ಕರ್ಕೊಂಡು ಹೋಗಿ ತೋರಿಸ್ತಾಳೆ. ನೋಡಿದ್ರೆ ಸ್ಮಾರ್ಟ್ ಟಿವಿ ಇತ್ತು, ಹೊಸ ಟಿವಿ, ಸ್ಮಾರ್ಟ್ ಟಿವಿ, ಯೂಟ್ಯೂಬ್ ಕೂಡ ಇದರಲ್ಲೇ ಬರುತ್ತೆ ಅಂದಳು. ಬರ್ಲಿ ನನ್ನ ಗಂಡ, 10 ವರ್ಷದಿಂದ ಬ್ಲ್ಯಾಕ್ ಅಂಡ್ ವೈಟ್ ಟಿವಿಯೇ ಇಟ್ಟಿದ್ದಾನೆ, ಅವನು ಬರಲಿ ಅಂದ್ಕೊಂಡಳು. ಪಾಪ ಗಂಡ ಏನು ಆ ಆಟೋದಲ್ಲಿಯೋ ಅಥವಾ ಗೂಡ್ಸ್ ವೆಹಿಕಲ್ನಲ್ಲಿಯೋ ಫ್ರಿಡ್ಜ್ ತರ್ತಾನೆ. ತಂದು ಎಷ್ಟೋ ಸಂತೋಷದಿಂದ ಹಾ ಹನೀ ಎಂದು ಕರೀತಾ ಒಳಗೆ ಬರ್ತಾನೆ. ಮುಖ ಎಲ್ಲ ಬಾಡಿಸಿಕೊಂಡು ಕೂತ್ಕೊಂಡಿದ್ದಾಳೆ. ಒಳಗಡೆ ಫ್ರಿಡ್ಜ್ ತಂದ್ರೂ ಕೂಡ ಯಾವ ಸಂತೋಷ ಅವಳಿಗಿಲ್ಲ. ಏನ್ರಿ ಮದುವೆ ಆಗಿ 10 ವರ್ಷ ಆಯ್ತು, ಆದ್ರೂ ಬ್ಲ್ಯಾಕ್ ಅಂಡ್ ವೈಟ್ ಟಿವಿಯೇ ಮನೇಲಿಟ್ಟಿದ್ದೀರಿ. ಆ ಪಕ್ಕದ ಮನೆಯವಳ ಗಂಡ ನೋಡಿದೀರಾ, ಎಷ್ಟು ಒಳ್ಳೆ ಸ್ಮಾರ್ಟ್ ಟಿವಿ ತಂದಿದ್ದಾರೆ. ಈಗ ನಿನ್ಗೇನ್ ಬೇಕು ಕಣೆ, ಟಿವಿ ತರ್ತೀರಾ ಇಲ್ಲ ಹೇಳ್ರಿ. ಈಗ ಜಾಗ್ರತೆಯಿಂದ ಕೇಳ್ರಿ, ಗಂಡ ಸೀರೆ ಕೊಂಡ್ಕೊಂಡನೋ ಇಲ್ಲವೋ? ಕೊಂಡುಕೊಂಡ. ಆನಂದಿಸಿದ್ದಾಳಾ?
ಫ್ರಿಡ್ಜ್ ಕೊಂಡ್ಕೊಂಡಿದ್ದಾನೋ ಇಲ್ಲವೋ? ಕೊಂಡ್ಕೊಂಡು ಆನಂದಿಸಿದಳು? ಯಾಕೆ ಆನಂದಿಸಿಲ್ಲ? ಮನಸ್ಸು ಬಗೆ ಬಗೆಯಾಗಿ ಆಶಿಸುವುದಕ್ಕಿಂತ ಕಣ್ಣೆದುರಿಗಿರುವುದನ್ನೇ ಅನುಭವಿಸುವುದೇ ಮೇಲು. ಎಲ್ಲಿದೆ ಪ್ರಿಯರೇ ಅಂಥ ಮನಸ್ಸು? ಸೀರೆ ಕೊಂಡು ಅಂದ್ರೆ ಕೊಂಡು ತಂದ ಸಂತೋಷ ಇದೆಯಾ? ಇಲ್ಲ, ಅಸಂತೃಪ್ತಿ. ಟಿವಿ ಬೇಕಂದಾಗ ಕೊಂಡು ತಂದ, ಸಂತೃಪ್ತಿ ಇದೆಯಾ? ಯಾವಾಗ ನೋಡಿದ್ರು ಅವಳ ಗಂಡ ಹೀಗೆ ಮಾಡ್ದ, ಅವಳ ಗಂಡ ಹೀಗೆ ಮಾಡ್ದ ಎಂದು ಹೇಳ್ತಾ ಇರ್ತಾಳೆ. ಮರುದಿನ ಸಾಯಂಕಾಲ ಗಂಡ ಫುಲ್ ಕುಡಿದು ಬಂದ. ಫುಲ್ ಕುಡಿದು ಮನೆಗೆ ಬಂದ ಪ್ರಿಯರೇ, ಎಲ್ಲಿದೆ ರೀ ಟಿವಿ ಅಂದಾಗ ಪಕ್ಕದಲ್ಲಿ ಕೋಲ್ ತಕೊಂಡು ಚೆನ್ನಾಗಿ ಬಾರಿಸಿ ಬಿಟ್ಟ ಪ್ರಿಯರೇ. ಅಯ್ಯೋ, ನಿಮ್ ಕೈ ಬಿದ್ದೋಗ್ಲಿ, ಕಾಲ್ ಬಿದ್ದೋಗ್ಲಿ, ಯಾಕ್ರಿ ನನಗೆ ಹೊಡಿತೀರಿ ಎಂದು ಕೇಳಿದ್ರೆ, ನಾನು ಬರುವಾಗ ನೋಡಿದೆ ಪಕ್ಕದ ಮನೆ ಗಂಡ ತನ್ನ ಹೆಂಡತಿಗೆ ಹಾಗೆ ಹೊಡಿತಿದ್ದಾನೆ ಅಂದನು. ಚೆನ್ನಾಗಿದೆಯಲ್ಲ? ಅವಳ ಗಂಡ ಹಾಗೆ ಮಾಡ್ದ, ಇವಳ ಗಂಡ ಹೀಗೆ ಮಾಡ್ದ, ಅದನ್ನು ತಂದ ಇದನ್ನು ತಂದ. ಕೊನೆಗೆ ಇವಳ ಗಂಡ ಏನೋ ತಲೆ ಕೆಡಿಸ್ಕೊಂಡು ಬರ್ತಿರುವಾಗ ಒಬ್ಬಾಕೆಗೆ ಸಾವಿನೇಟ್ ಹೊಡೆಯುವುದನ್ನು ನೋಡ್ದ. ಅವಳ ಗಂಡ ಹಾಗೆ, ಇವಳ ಗಂಡ ಹೀಗೆ ಹಾಗೆ ಅಂತ ಹೇಳಿದೆಯಲ್ಲವೇ, ಒಬ್ಬಾಕೆಯ ಗಂಡ ಏನೋ ಸಾವಿನೇಟ್ ಹೊಡೆಯುತ್ತಿದ್ದಾನೆ, ನಾನು ನಿನಗೆ ಹೊಡೆಯುತ್ತಿದ್ದೇನೆ. ಅಷ್ಟೇ ಅಲ್ಲ, ಈ ಮನೆ ಪಕ್ಕದ ಗಂಡನೇನೋ ತನ್ನ ಹೆಂಡತಿಗೆ ವಿಚ್ಛೇದನ ಕೊಡ್ತಿದ್ದಾನೆ, ಈಗ ನಾನು ಕೂಡ ನಿನಗೆ ವಿಚ್ಛೇದನ ಕೊಡ್ತೇನೆ. ಆಗ ಒಂದು ದೊಡ್ಡ ನಮಸ್ಕಾರ ಮಾಡಿ, ನನಗೆ ಬುದ್ಧಿ ಬಂದಿದೆ ರೀ. ಏನ್ ಹೊಡೆದ್ರೆ ಬುದ್ಧಿ ಬಂತ? ಕೆಲವರಿಗೆ ಅದೇನೋ ಹೊಡೆದ್ರೇನೆ ಬುದ್ಧಿ ಬರುತ್ತೆ. ಹಾಗಂತ ಬ್ರದರ್ಸ್ ಹೊಡೆಯುವ ಪ್ರಯತ್ನ ಮಾಡಬೇಡಿ, ವಿಶೇಷವಾಗಿ ಅಡಿಗೆ ಮನೆಗೆ ಹೋಗಿ ಹೊಡೆಯಬೇಡಿ. ಸಹೋದರ ಸಹೋದರಿಯರೇ, ದಯವಿಟ್ಟು ಕೇಳಿ, ನಿಮಗಿರುವವುಗಳಲ್ಲಿ ನಿಮಗೆ ಒಂದು ವೇಳೆ ತೃಪ್ತಿ ಇಲ್ಲದಿದ್ದರೆ, ನನ್ನ ಮಾತು ಜಾಗ್ರತೆಯಿಂದ ಕೇಳಿ, ನಿಮಗಿರುವಂಥದರಲ್ಲಿ ನಿಮಗೆ ತೃಪ್ತಿ ಇಲ್ಲದೆ ಇರುವುದಾದರೆ ನೀವು ಕೋರಿಕೊಂಡದರಲ್ಲಿಯೂ ಕೂಡ ನಿಮಗೆ ತೃಪ್ತಿ ಇರೋದೇ ಇಲ್ಲ. ಯಾವುದೇ ಗಂಡನಾಗಲಿ ಹೆಂಡತಿಯಾಗಲಿ ತಮಗಿರುವುದರಲ್ಲಿ ತೃಪ್ತರಾಗಿರುತ್ತಾರೋ ತಾವು ಕೋರಿಕೊಂಡದರಲ್ಲಿ ಕೂಡ ಆನಂದಿಸ್ತಾರೆ. ತೃಪ್ತಿ ಇಲ್ಲದಂಥದ್ದೇ ನಿಮ್ಮ ಜೀವಿತದಲ್ಲಿ ಸಂತೋಷ ಕಳೆದುಕೊಳ್ಳುವುದಕ್ಕೆ ಕಾರಣವಾಗಿದೆ. ಸೊ ಈ ದಿನ ತೀರ್ಮಾನ ತೆಗೆದುಕೊಳ್ಳಿರಿ, ದೇವರೇ ನನಗಿರುವಂಥದರಲ್ಲಿಯೇ ತೃಪ್ತಿಯಿಂದಿರುತ್ತೇನೆಂದು. ಅಸಂತೃಪ್ತಿ ಎಂಬ ಕಳ್ಳನನ್ನು ಸೈತಾನನ್ನು ಕಳಿಸಿಕೊಡ್ತಾನೆ. ನಿಮ್ಮ ಜೀವಿತದಲ್ಲಿ ಏನಿದ್ರೂ ಕೂಡ ಅನುಭವಿಸಲಾರದಂತೆ ಮಾಡ್ತಾನೆ, ಏನೇನೋ ಕೋರಿಕೊಳ್ಳುವಂತೆ ಮಾಡುತ್ತಾನೆ. ನಿಮಗಿರುವಂಥದ್ದನ್ನು ಅನುಭವಿಸಲಾರದೆ ಕೋರಿಕೊಂಡದ್ದನ್ನು ಹೊಂದಿಕೊಳ್ಳುವಂತೆ ಪ್ರಯತ್ನ ಮಾಡುತ್ತಾನೆ. ನೀವು ಕೋರಿಕೊಂಡದ್ದನ್ನು ಹೊಂದಿಕೊಂಡ್ರೂ ಕೂಡ ನಿಮಗೆ ಯಾವ ತೃಪ್ತಿ ಇರಲ್ಲ. ಅದು ಬಹಳ ಅಪಾಯಕರ ಪ್ರಿಯರೇ. ಅಸಂತೃಪ್ತಿ ಯಾರಲ್ಲಿ ಇರುತ್ತೋ ಅವರು ಸಂತೋಷಿಸಲಾರರು. ಎರಡನೇದು, ಅಸೂಯೆ ಯಾರಲ್ಲಿ ಇರುತ್ತದೋ ಅವರು ಸಂತೋಷವಾಗಿ ಇರೋದಿಲ್ಲ. ಅಸೂಯೆ ಅಂದರೆ ಇತರರು ಅಭಿವೃದ್ಧಿ ಹೊಂದುತ್ತಿರುವಾಗ ಅದೇನೋ ನೋಡಿ ಸಹಿಸೋದಿಲ್ಲ. ಇತರರು ಆನಂದವಾಗಿರುವಾಗ ನೋಡಿ ಸಹಿಸೋದಿಲ್ಲ. ಇತರರು ಜಯ ಸಾಧಿಸುತ್ತಾ ಇರುವುದಾದರೆ ನೋಡಿ ಸಹಿಸೋದಿಲ್ಲ. ಇತರರು ಸಂತೋಷವಾಗಿರುವುದನ್ನು ನೋಡಿ ಸಹಿಸೋದಿಲ್ಲ.
ಅದರಿಂದ ಏನಾಗುತ್ತೆ ಗೊತ್ತಾ? ನಿಮಗೇ ನಷ್ಟ ಉಂಟಾಗುತ್ತೆ. ಅಸೂಯೆ ಯಾರಿಗೂ ಕೂಡ ಮೇಲನ್ನು ಉಂಟು ಮಾಡಲ್ಲ. ಈ ದಿನ ಪ್ರಾರ್ಥನೆ ಮಾಡಿರಿ, ದೇವರೇ, ನನ್ನ ಜೀವಿತದಲ್ಲಿ ಅಸೂಯೆ ಇರಬಾರದು, ಅತಿ ಆಸೆ ಇರಬಾರದು, ಅಸಂತೃಪ್ತಿ ಇರಬಾರದು, ಆವೇಶ ಆಕ್ರೋಶ ಇರಬಾರದು ಎಂದು ಪ್ರಾರ್ಥಿಸಿರಿ. ಸಂತೋಷ ಸಮಾಧಾನ ದಯಪಾಲಿಸು ದೇವರೇ ಎಂದು ಪ್ರಾರ್ಥಿಸುವಂಥವರಿರುವುದಾದರೆ ಈ ಪ್ರಾರ್ಥನೆಯಲ್ಲಿ ಐಕ್ಯವಾಗಿರಿ. ಮಹಾಪರಿಶುದ್ಧನಾದ ಪ್ರೀತಿಯುಳ್ಳ ತಂದೆಯೇ, ನಾವು ಯಾವುದೇ ಪರಿಸ್ಥಿತಿಯಲ್ಲಿದ್ದರೂ ಕೂಡ ಆ ಪರಿಸ್ಥಿತಿಯಲ್ಲಿ ನಾವು ಸಂತೃಪ್ತಿಯುಳ್ಳವರಾಗಿ ಜೀವಿಸುವುದಾದರೆ ನಮ್ಮ ಜೀವಿತ ಆಶೀರ್ವಾದಕರವಾಗಿರುತ್ತೆ. ಅಸಂತೃಪ್ತಿ ನಮ್ಮಲ್ಲಿ ಸಂತೋಷ ಇಲ್ಲದಂತೆ ಮಾಡುತ್ತೆ. ಸಂತೋಷ ಇಲ್ಲದಿರುವಾಗ ನಾವು ಸ್ತುತಿಸಲಾರೆವು, ಪ್ರತಿಯಾಗಿ ಸ್ತುತಿಸಲಾರೆವು, ಸ್ತುತಿಗಾನ ಹಾಡಲಾರೆವು. ಸಂತೃಪ್ತಿ ದೇವರೇ ನಮ್ಮ ಜೀವಿತದಲ್ಲಿ ಸಂತೋಷಕ್ಕೆ ಆಧಾರವಾಗಿದೆ. ಅಂತಹ ಸಂತೃಪ್ತಿಯನ್ನು ದಯಪಾಲಿಸಿರಿ. ಅಸಂತೃಪ್ತಿಯನ್ನು ತೊಲಗಿಸಿರಿ, ಅತಿ ಆಸೆಯನ್ನು ತೊಲಗಿಸಿರಿ, ಅಸೂಯೆಯನ್ನು ತೊಲಗಿಸಿರಿ. ದೇವರೇ, ಆವೇಶ ಆಕ್ರೋಶವನ್ನು ತೊಲಗಿಸಿರಿ, ಅವುಗಳನ್ನು ನಮ್ಮಿಂದ ದೂರ ಮಾಡಿರಿ. ಈ ದಿನ ಮೊದಲುಗೊಂಡು ಸಂತೋಷದಿಂದಿರುವುದನ್ನು ನಮಗೆ ಕಲಿಸಿಕೊಡಿರಿ ಎಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.
ಕರ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ಶಾಲೋಮ್. ನನ್ನ ಹೆಸರು ರವಿರಾಜು. ನಾನು ಹಿಂದೂ ಕುಟುಂಬದಲ್ಲಿ ಹುಟ್ಟಿದವನು. ನನ್ನ ತಂದೆಯವರು ರಾಜಕೀಯದಲ್ಲಿ ತಿರುಗುತ್ತಾ, ರೌಡಿಸಂ ಮಾಡುತ್ತಾ, ಕೆಟ್ಟ ಸ್ನೇಹಿತರೊಂದಿಗೆ ಸೇರಿ ತಿರುಗುತ್ತಾ ಕುಡಿದು ಕುಡಿದು ಹುಚ್ಚನಾದರು. ಆ ಸ್ಥಿತಿಯಲ್ಲಿ ಆ ಹಣವನ್ನೆಲ್ಲ ಖರ್ಚು ಮಾಡಿದಾಗ ಕುಟುಂಬದಲ್ಲಿ ಆರ್ಥಿಕ ಸಮಸ್ಯೆಗಳು ಎದುರಾಯಿತು. ಕೊನೆಯದಾಗಿ ಹಣವನ್ನೆಲ್ಲ ಖರ್ಚು ಮಾಡಿದ ನಾವು ನಮ್ಮ ಮನೆಯಲ್ಲಿ ಭಯಂಕರವಾದಂಥ ಆರ್ಥಿಕ ಸಮಸ್ಯೆಗಳು, ಹಸಿವಿನ ಸಮಸ್ಯೆ, ಊಟವಿಲ್ಲದ ಪರಿಸ್ಥಿತಿ. ಅಂತಹ ಸಂದರ್ಭದಲ್ಲಿ ಬಂಧುಗಳು ಕೂಡ ನಮ್ಮ ಹತ್ರ ಬರುತ್ತಿರಲಿಲ್ಲ. ಅವರ ಹತ್ರ ನಾವು ಏನಾದರೂ ಕೇಳುತ್ತೇವೆಂದು ನಮ್ಮಿಂದ ದೂರವಾದರು. ಕೊನೆಗೆ ಊಟವಿಲ್ಲದೆ ನಮ್ಮ ಕುಟುಂಬವೆಲ್ಲ ಕಷ್ಟದಲ್ಲಿರಬೇಕಾದರೆ ನಾನು ಎದುರಿಸ್ತಿರುವ ಸಮಸ್ಯೆಗಳಿಂದ ಬದುಕುವುದಕ್ಕಿಂತ ಸಾಯುವುದೇ ಮೇಲೆಂದು ನಾವು ಆತ್ಮಹತ್ಯೆ ಮಾಡಿಕೊಳ್ಳಬೇಕೆಂದಿದ್ದೆವು. ನಾವು ಸಾಯಬೇಕೆಂದು ಅಂದುಕೊಂಡು ವಿಷಪೂರಿತವಾದಂತಹ ರಸಾಯನವನ್ನು ತೆಗೆದುಕೊಂಡು ಬಂದು ಮನೆಯಲ್ಲಿಟ್ಟುಕೊಂಡು ಮಧ್ಯರಾತ್ರಿ ವೇಳೆಯಲ್ಲಿ ಎದ್ದು ನಮ್ಮಮ್ಮ ಎಲ್ಲರನ್ನು ಎಬ್ಬಿಸಿ ತಲೆಗೊಂದು ಗ್ಲಾಸ್ ಕೊಟ್ಟು ನಮ್ಮ ಮುಂದೆ ಇಟ್ಟು ಆ ಗ್ಲಾಸಿನಲ್ಲಿ ಹಾಕಿ ನಾವೆಲ್ಲರೂ ಒಂದೇ ಸಾರಿ ಮಧ್ಯರಾತ್ರಿ ವೇಳೆಯಲ್ಲಿ ಕುಡಿಯಬೇಕು ಅಂದುಕೊಂಡಾಗ ಒಂದು ಬೆಳಕು ಬೆಳಗಿತು. ಆ ಬೆಳಕಿನೊಳಗಿಂದ ಒಂದು ಗುರುತು, ಆ ಗುರುತೊಳಗಿಂದ ಒಂದು ಮಾತು ಕೇಳಿಸಿತು. ಆ ಮಾತು ನಾನಿದ್ದೇನೆ ಎಂದು. ಆ ಮಾತಿಗೆ ನಮ್ಮ ಕೈಯಲ್ಲಿರುವ ಗ್ಲಾಸ್ಗಳು ಕೆಳಗೆ ಬಿದ್ದವು. ಆ ಗ್ಲಾಸ್ನಲ್ಲಿರುವ ರಸಾಯನವೆಲ್ಲ ಕೆಳಗೆ ಬಿದ್ದಿತು.
ಆ ನಂತರ ಮಾರನೇ ದಿನ ಸತ್ತು ಹೋಗೋಣವೆಂದು ಮಲಗಿಕೊಂಡೆವು. ಬೆಳಗಿನ ಸಮಯದಲ್ಲಿ ಒಬ್ಬ ಸುವಾರ್ತಿಕನು ಮನೆ ಮನೆಗಳಿಗೂ ಸುವಾರ್ತೆಯನ್ನು ಹೇಳುತ್ತಾ ಬರುತ್ತಾ ಇದ್ದರು. ಆತನು ನಮ್ಮ ಮನೆಗೆ ಬಂದು ಕರಪತ್ರವನ್ನು ನಮಗೆ ಕೊಟ್ಟು ಸುವಾರ್ತೆಯನ್ನು ಹೇಳಿದರೆ, ನಮಗೆ ಯಾವ ದೇವರು ಇಲ್ಲ, ಯಾವ ದೇವರು ಒಳ್ಳೆಯದನ್ನು ಮಾಡಿಲ್ಲ, ನಮಗೆ ಯಾವ ದೇವರು ಬೇಕಾಗಿಲ್ಲವೆಂದು ಆತನನ್ನು ಬೈದು ಕಳುಹಿಸಿ ನಮಗೆ ನೀಡಿರುವಂತಹ ಕರಪತ್ರವನ್ನು ಬಿಸಾಕಿದೆವು. ಸ್ವಲ್ಪ ಸಮಯದ ನಂತರ ನಾವು ಕಳೆದ ರಾತ್ರಿ ಆ ಬೆಳಕಿನಲ್ಲಿ ನಾವು ಯಾವ ಗುರುತನ್ನು ನೋಡಿದೆವೋ ಅದೇ ಗುರುತು ಆ ಕರಪತ್ರದ ಮೇಲಿರುವುದನ್ನು ನೋಡಿ ನಾವು ಆಶ್ಚರ್ಯಪಟ್ಟು ಆ ಕರಪತ್ರವನ್ನು ತೆಗೆದುಕೊಂಡು ನೋಡಿ ಆ ಸುವಾರ್ತಿಕನ ಹತ್ತಿರ ಹೋಗಿ ಆತನ ಬಳಿಯಲ್ಲಿ ಇದೇನೆಂದು ಕೇಳಿದಾಗ ಆತನು ಇದನ್ನು ಏನಕ್ಕೆ ಕೇಳುತ್ತಿದ್ದೀಯಾ, ಇದೇನೆಂದು ಕೇಳುತ್ತಿದ್ದೀಯಾ ಎಂದಾಗ ಕಳೆದ ರಾತ್ರಿ ನಡೆದಂಥ ಆ ಸಂಗತಿಗಳನ್ನು ಆತನಿಗೆ ಹೇಳಿದಾಗ ಆತನು ಹೇಳಿದ ಮಾತುಗಳೇನೆಂದರೆ, ಆ ಸ್ವರವು ಯೇಸು ಪ್ರಭುವರ ಸ್ವರವು, ಆ ಗುರುತು ಅದು ಶಿಲುಬೆಯ ಗುರುತು ಎಂದು, ಯೇಸುಕ್ರಿಸ್ತು ಪ್ರಭುವೇ ನಿಮ್ಮನ್ನು ಕಾಪಾಡಿದರು ಎಂದು ಹೇಳುತ್ತಾ ಕ್ರಿಸ್ತನನ್ನು ಕುರಿತಾದ ಸತ್ಯ ಸುವಾರ್ತೆಯನ್ನು ನಮಗೆ ತಿಳಿಯಪಡಿಸಿದರು. ಅವತ್ತಿನಿಂದ ನಾವು ಮತ್ತೆ ನಮ್ಮ ಕುಟುಂಬ ಮಂದಿರಕ್ಕೆ ಹೋಗಬೇಕಾದರೆ ಬಹಳ ಕಡಿಮೆ ಸಮಯದಲ್ಲೇ ದೇವರು ನಮ್ಮ ತಂದೆಗೆ ಸಂಪೂರ್ಣವಾದ ಆರೋಗ್ಯವನ್ನು ಕೊಟ್ಟರು. ಎಷ್ಟು ಸ್ಥಳಗಳಿಗೆ ಹೋದರೂ ಗುಣವಾಗದ ನನ್ನ ತಂದೆಯವರು ಯೇಸು ಕ್ರಿಸ್ತು ಪ್ರಭುವರು ನಮ್ಮ ತಂದೆಯವರನ್ನು ಗುಣ ಮಾಡಿದರು. ಅದಕ್ಕೆ ಕೃತಜ್ಞತೆಯಾಗಿ ನಮ್ಮ ತಂದೆಯು ನಾವು ಎಲ್ಲರೂ ಕರ್ತನ ಸೇವೆಯನ್ನು ಮಾಡುತ್ತೇವೆಂದು ಆತನ ಸೇವೆಗೆ ನಮ್ಮನ್ನು ಸಮರ್ಪಿಸಿಕೊಂಡೆವು. ಹಾಗೆ ತೀರ್ಮಾನ ತೆಗೆದುಕೊಂಡ ಸ್ವಲ್ಪ ಸಮಯದಲ್ಲೇ ನನಗೆ ಉದ್ಯೋಗ ಮಾಡಬೇಕೆಂದು ಆಶೆಯಾಯಿತು. ಅದು ನಮ್ಮ ತಂದೆಯವರಿಗೆ ಹೇಳಿದಾಗ ಅವರು ಅಂಗೀಕರಿಸಲಿಲ್ಲ. ನಾನು ಉದ್ಯೋಗವನ್ನು ಮಾಡಿ ನನ್ನ ತಂದೆಯ ಸೇವೆಗೆ ಸಹಕಾರಿಯಾಗಿ ಇರಬೇಕೆಂದು ಕೇಳಿದೆನು. ಆದರೂ ಅವರು ನನ್ನ ಉದ್ಯೋಗವನ್ನು ಅಂಗೀಕರಿಸದೆ ದೇವರ ಸೇವೆ ಮಾಡಬೇಕೆಂದು ಅವರು ಆಶಿಸಿದರು. ನಮ್ಮ ತಂದೆಯವರು ಎಷ್ಟು ಹೇಳಿದರೂ ನಾನು ಕೇಳದೆ ಉದ್ಯೋಗ ಪ್ರಯತ್ನವನ್ನು ಮಾಡಿ ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಿ ASI ಆಗಿ ಗೌರ್ಮೆಂಟ್ ಉದ್ಯೋಗವನ್ನು ಪಡೆದುಕೊಂಡೆನು. ಹಾಗೆಯೇ ಉದ್ಯೋಗವನ್ನು ಮಾಡುತ್ತಿರಬೇಕಾದರೆ ಲಂಚವನ್ನು ತೆಗೆದುಕೊಳ್ಳುತ್ತಾ, ಸೆಟಲ್ಮೆಂಟ್ಗಳನ್ನು ಮಾಡುತ್ತಾ ಅಕ್ರಮವಾಗಿ ಸ್ವಲ್ಪ ಸೊತ್ತನ್ನು ಕೂಡಿಸಿಕೊಂಡೆನು. ಒಂದು 50,000 ಸೇವೆ ನಿಮಿತ್ತವಾಗಿ ಮನೆಗೆ ತೆಗೆದುಕೊಂಡು ಹೋದಾಗ ನಮ್ಮ ತಂದೆಯವರು ಈ ಒಂದು ಪಾಪಿಷ್ಟ ಸೊತ್ತು ಅಕ್ರಮವಾಗಿ ಸಂಪಾದಿಸಿದಂಥ ಈ ಹಣ ನನ್ನ ಮನೆಯೊಳಗೆ, ನನ್ನ ದೇವರ ಸೇವೆಯೊಳಗೆ ಇದು ಬರಬಾರದು, ತರಬಾರದು ಎಂದು ಅವನ್ನು ತೆಗೆದುಕೊಂಡು ಬಿಸಾಕಿದರು. ನಾನು ಆ ನೋವಿನಿಂದ, ಮನಸ್ತಾಪದಿಂದ ಅನೇಕ ದಿನಗಳು ನೊಂದಿದ್ದೇನೆ. ಸ್ವಲ್ಪ ದಿನಗಳ ನಂತರ ಆ ಗ್ರೌಂಡ್ನಲ್ಲಿ ಮಕ್ಕಳಿಗೆ ಕರಾಟೆ ತರಬೇತಿ ನೀಡಬೇಕಾದರೆ ಆಗ ನನಗೆ ಒಂದು ಹಾಡು ಕೇಳಿಸಿತು. ಆ ಮಾತು ಏನೆಂದರೆ, ನಿನ್ನ ಮಾತಿನಿಂದ ನನ್ನ ಬದುಕನ್ನು ಬದುಕಿಸ್ತೀಯಾ ಎಂದು ಹೇಳುತ್ತಿರುವಾಗ ಆ ಹಾಡು ನನ್ನನ್ನು ಎಷ್ಟೋ ಆಧರಿಸಿತು. ಆ ಕ್ಲಾಸನ್ನು ಅಲ್ಲಿಗೆ ನಿಲ್ಲಿಸಿ ಆ ಸಮಯದಲ್ಲಿ calvary ಮಹಿಮೋತ್ಸವದ ಮೀಟಿಂಗ್ಸ್ ಅದೇ ಗ್ರೌಂಡ್ನಲ್ಲಿ ನಡೆಯುತ್ತಿತ್ತು. ನಾನು ಅಲ್ಲಿ ಕುಳಿತುಕೊಂಡಿದ್ದಾಗ ದೇವಜನರ ಮೂಲಕ ದೇವರು ಸ್ಪಷ್ಟವಾಗಿ ನನ್ನ ಹತ್ರ ಮಾತಾಡಿದರು.
ಈ ದಿನ ದೇವರು ನಿನ್ನೊಂದಿಗೆ ನೇರವಾಗಿ ಮಾತಾಡುತ್ತಾ ಎಚ್ಚರಿಸುತ್ತಾ ಇರಬಹುದು. ಏನೆಂದು? ನಾನು ನಿನ್ನನ್ನು ನೋಡಿದ್ದೇನೆ. ಆ ದಿನ ಯೆಹೋಯಾಕೀಮನ ನಡತೆ ಎಂಥದೆಂದು ದೇವರು ನೋಡಿದರು. ಈ ದಿನ ನಿನ್ನ ಜೀವಿತ ಹೇಗಿದೆ ಎಂದು, ನಿನ್ನ ವರ್ತನೆ ಹೇಗಿದೆ ಎಂದು, ನೀನು ಕೂತ್ಕೊಳ್ಳುವುದು ಎದ್ದೇಳುವುದು ದೇವರು ನೋಡಿದ್ದಾರೆ. ನೋಡಿ, ದೇವರು ಹೇಳ್ತಿದ್ದಾರೆ, ನಿನ್ನನ್ನು ಒಪ್ಪಿಸ್ಲಿಕ್ಕಿದ್ದೇನೆ ವೈರಿಯ ವಶಕ್ಕೆ. ನೀನು ಬಂಧಿಸಲ್ಪಡ್ಲಿಕ್ಕಿದ್ದಿ, ನೀನು ಸರ್ವನಾಶವಾಗ್ಲಿಕ್ಕಿದ್ದಿ. ಜಾಗ್ರತೆ!
ಆ ಕ್ಷಣವೇ ನನ್ನ ಜೀವಿತವನ್ನು ನನ್ನ ಕರ್ತನ ಸೇವೆಗಾಗಿ ಅರ್ಪಿಸಿಕೊಂಡೆನು. ಮಾರನೇ ದಿನ ಉದ್ಯೋಗಕ್ಕೆ ರಾಜೀನಾಮೆಯನ್ನು ನೀಡಿದೆ. ನಡೆದ ಸಂಗತಿಯನ್ನು ನಮ್ಮ ತಂದೆಯವರಿಗೆ ತಿಳಿಸಿದಾಗ ನಮ್ಮ ತಂದೆಯವರು ಎಷ್ಟೋ ಸಂತೋಷಪಟ್ಟರು. ದೇವಜನರು ಸತೀಶ್ ಕುಮಾರ್ ಅವರು ರಚಿಸಿದಂಥ ಪುಸ್ತಕಗಳನ್ನು ಓದಿ ನಾನು ಆತ್ಮೀಯವಾಗಿ ಬಲ ಹೊಂದಿ ನನ್ನ ಸೇವಾ ಜೀವಿತವನ್ನು ಆರಂಭಿಸಿದೆ. ಹಾಗೆ ಸೇವಾ ದಿನಗಳನ್ನು ಆರಂಭಿಸಿದ ದಿನಗಳಲ್ಲಿ ಅನೇಕವಾದ ಕಷ್ಟಗಳು, ಶೋಧನೆಗಳು ಎದುರಾದವು. ಅಂತಹ ಸಮಯದಲ್ಲಿ ಒಂದು ಶೋಧನೆ ಎಂಥದೆಂದರೆ ಭಯಂಕರವಾದದ್ದು. ಅಲ್ಲಿ ಗೋಂಡು ಪ್ರಾಂತ್ಯ ಎಂಬ ಒಂದು ಊರಿದೆ. ಅಲ್ಲಿ ಯಾರು ಕೂಡ ಸುವಾರ್ತೆ ಹೇಳುವುದಕ್ಕೆ ಹೋಗುವುದಿಲ್ಲ. ಅದು ನರಬಲಿಯನ್ನು ಕೊಡುವ ಪ್ರಾಂತ್ಯವದು. ಅಲ್ಲಿಗೆ ನಾನು ಸುವಾರ್ತೆಗೆ ಹೋದಾಗ ಅಲ್ಲಿ ಇರುವಂಥ ಆ ಜನರು ನನ್ನು ಮಧ್ಯ ಅರಣ್ಯದಲ್ಲಿ ಎಲ್ಲರೂ ಸೇರಿಕೊಂಡು ಹೊಡೆದು ಬಿಸಾಕಿ ಹೋದರು. ಮತ್ತೆ ಆ ಊರಿನ ಪಟೇಲರಿಗೆ ಹೇಳಿದಾಗ, ಈ ವರ್ಷವೂ ನರಬಲಿಯನ್ನು ಕೊಡಬೇಕಾದದ್ದೇ, ಆತನನ್ನು ತೆಗೆದುಕೊಂಡು ಬನ್ನಿ ಎಂದಾಗ ಮತ್ತೆ ಆ 15 ಜನ ನನ್ನನ್ನು ತೆಗೆದುಕೊಂಡು ಹೋಗಲು ಬಂದಾಗ ನಾನು ಒಂದು ಸಂಧಿಯಲ್ಲಿ ಬಿದ್ದಿದ್ದೆನು. ಆದರೆ ಆ ಸಮಯದಲ್ಲಿ ನನ್ನನ್ನು ನರಬಲಿ ಕೊಡುವುದಕ್ಕೆ ತೆಗೆದುಕೊಂಡು ಹೋಗುವುದಕ್ಕೆ ಬಂದಿರುವಂಥ ಆ ಜನರು ನನ್ನ ಹತ್ರ ಏನೋ ನೋಡಿ ಭಯಪಟ್ಟು ಓಡಿ ಹೋದರು. ರಕ್ತದ ಮಡುವಿನಲ್ಲಿದ್ದ ನಾನು ಹಾಗೆಯೇ ಸುತ್ತಲೂ ನೋಡಿದಾಗ ಒಂದು ದಿಕ್ಕಿನಲ್ಲಿ ಹುಲಿ ಇರುವುದನ್ನು ನಾನು ನೋಡಿದೆ. ಅದನ್ನು ನೋಡಿ ನನ್ನ ಕಣ್ಣು ತಿರುಗಿ ತಲೆ ಸುತ್ತಿ ಬಿದ್ದೆನು. ಸ್ವಲ್ಪ ಸಮಯ.
ಆತನಿಗೆ ಉಂಟಾಗಲಿ.
ಕರ್ತನಲ್ಲಿ ಅತ್ಯಂತ ಪ್ರಿಯರಾದ ನಿಮಗೂ calvary ಸ್ವರ ವೀಕ್ಷಿಸುವ ನಿಮ್ಮೆಲ್ಲರಿಗೂ shalom. ಚೆನ್ನಾಗಿದ್ದೀರಾ? ಎಲ್ಲೆಡೆ ಎಲ್ಲರೂ ಮಾನಸಾಂತರ ಹೊಂದಬೇಕಾದರೆ ಎಲ್ಲೆಡೆ ಎಲ್ಲರಿಗೂ ಸುವಾರ್ತೆ ತಲುಪಬೇಕು. ಎಲ್ಲೆಡೆ ಎಲ್ಲರಿಗೂ ಸುವಾರ್ತೆ ತಲುಪಬೇಕಾದರೆ ನನ್ನಂತಹ ಸೇವಕರಲ್ಲಿ ಯಾರಾದರೂ ಎಲ್ಲೆಡೆ ಎಲ್ಲರಿಗೂ ಸುವಾರ್ತೆ ಪ್ರಕಟಿಸಬೇಕು. ನನ್ನಂತಹ ಸೇವಕರು ಸುವಾರ್ತೆ ಪ್ರಕಟಿಸಬೇಕಾದರೆ ಈ ವಾಕ್ಯ ಕೇಳುವಂತಹ ನೀವು ಸಹಾಯ ಮಾಡಿ, ಸಹಕರಿಸಿ, ಸಹಾಯ ಕಳಿಸುವಾಗ ಮಾತ್ರವೇ ಲಕ್ಷಾಂತರ ಜನರಿಗೆ ರಕ್ಷಕನನ್ನು ಪರಿಚಯಿಸುವಂತಹ ಈ ವಾಕ್ಯ ತಲುಪಿಸಬಲ್ಲೆವು. ಈ ದಿನ ಈ ವಾಕ್ಯ ನೀವು ಮನೆಯಲ್ಲೇ ಕೂತ್ಕೊಂಡು ವಿನಯದಿಂದ ಕೇಳಿ ವೀಕ್ಷಿಸುವವರಾಗಿ ವಿಶ್ವಾಸ ಬಿಡುತ್ತಿರುವುದಾದರೆ ಕಾರಣ ಗೊತ್ತಾ? ಯಾರೋ ಒಬ್ಬರು ಈ ಕಾರ್ಯಕ್ರಮಕ್ಕೆ ಸ್ಪಾನ್ಸರ್ ಮಾಡಿರೋದ್ರಿಂದಲೇ ನಿಮಗೆ ಈ ದಿವ್ಯವಾದ ವಾಕ್ಯ ತಲುಪಿಸಿದ್ದೇವೆ. ಎಷ್ಟೋ ಕಾಲದಿಂದ ವಾಕ್ಯ ಕೇಳ್ತಿರುವ ನೀವು ಕೂಡ ಒಂದು ಕಾರ್ಯಕ್ರಮಕ್ಕೆ ಸಹಾಯ ಮಾಡುವುದಾದರೆ ನಿಮ್ಮ ಕುಟುಂಬದಿಂದ ಕೆಲವೊಂದು ಲಕ್ಷಾಂತರ ಜನರು ರಕ್ಷಕನ ಕುರಿತಾದ ಸುವಾರ್ತೆಯನ್ನು ಕೇಳುತ್ತಾರೆ. ಆ ದಿನ ಒಬ್ಬ ಹುಡುಗ 5 ರೊಟ್ಟಿ 2 ಮೀನು ಯೇಸುವಿಗೆ ಕೊಟ್ಟಿರೋದ್ರಿಂದಲೇ ಅವುಗಳನ್ನು ಸಾವಿರಾರು ಜನರಿಗೆ ಆಹಾರವಾಗಿ ಯೇಸು ಹಂಚಿಕೊಡ್ತಾರೆ. ಪ್ರಿಯ ಸಹೋದರ ಸಹೋದರಿಯರೇ, ಕರ್ತನು ಒಂದು ವೇಳೆ ನಿಮ್ಮನ್ನು ಪ್ರೇರೇಪಿಸುವುದಾದರೆ ನೀವು ಕಳಿಸಿಕೊಡಬೇಕಾದ ಸಹಾಯ ಕಳಿಸಿಕೊಟ್ಟು ಈ calvary ಸ್ವರ ಟಿವಿ ಕಾರ್ಯಕ್ರಮಕ್ಕೆ ಸಹಾಯ ಮಾಡಿ ಅನೇಕ ಜನರಿಗೆ ರಕ್ಷಕನನ್ನು ಪರಿಚಯಿಸುವಂತಹ ಸುವಾರ್ತೆಯನ್ನು ಸಹಕರಿಸಿ ಈ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹಿಸಿರೆಂದು ಹೃದಯಪೂರ್ವಕವಾಗಿ ಕೋರುತ್ತೇನೆ. ಸ್ಕ್ರೀನ್ನಲ್ಲಿ ಕಾಣಿಸುವ ನಂಬರ್ಗೆ ತಕ್ಷಣವೇ ಫೋನ್ ಮಾಡಿ ಯಾವ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ನೀವು ಸ್ಪಾನ್ಸರ್ ಮಾಡಬಹುದೆಂದು ತಿಳಿದುಕೊಳ್ಳಿರಿ. ಫಲಿತವಾಗಿ ಜೀವವುಳ್ಳಂತಹ ದೇವರ ಕುರಿತಾದ ವಾರ್ತೆಯನ್ನು ಲೋಕಕ್ಕೆ ಪರಿಚಯ ಮಾಡಿರೆಂದು ಮನವಿ ಮಾಡಿಕೊಳ್ತಾ ತಪ್ಪದೆ ಪ್ರಾರ್ಥನೆ ಪೂರ್ವಕವಾಗಿ ಸಹಾಯ ಮಾಡ್ತೀರೆಂದು ನಂಬುವಂಥವನಾಗಿದ್ದೇನೆ. ವಂದನೆಗಳು.
ನಮ್ಮ ವಿಳಾಸ Calvary, post box number 30, Kukatpally, Hyderabad 72.